ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ ಕಡಲೆಬೇಳೆ ವಡೆ ಮಾಡೋಣ ಅಂದ್ಕೊಂಡಿದ್ದೀನಿ. ಕಡಲೆಬೇಳೆ ವಡೆಗೆ ಏನೇನು ಬೇಕೋ ಬನ್ನಿರಿ ನೋಡೋಣ. ಕಡಲೆಬೇಳೆ ಒನ್ ಅವರ್ ನೆನೆಸ್ಕೊಂಡಿದ್ದೀನಿ ತೊಳ್ಕೊಂಡು. ನೋಡಿರಿ ಮಸಾಲೆಗೆ ಏನೇನು ಬೇಕೋ ನೋಡಿರಿ. ಹಸಿಮೆಣ್ಸಿಕಾಯಿ ನಾಲ್ಕು ಹಸಿಮೆಣ್ಸಿಕಾಯಿ ಹಾಕ್ಕೊಂಡಿದ್ದೀನಿ. ಆಮೇಲೆ ಶುಂಠಿ ಹಾಕ್ಕೊಂಡಿದ್ದೀನಿ. ಒಂದು ಸಣ್ಣ ಗಾತ್ರದ ಈರುಳ್ಳಿ ಹಾಕ್ಕೊಂಡಿದ್ದೀನಿ ನೋಡಿರಿ. ಆಮೇಲೆ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಕಾಳು ಮೆಣಸು ನೋಡ್ರಿ, ಒಂದು ನಾಲ್ಕೈದು ಕಾಳು ಮೆಣಸು, ರೋಸ್ಟ್ ಚಕ್ಕೆ, ಸ್ವಲ್ಪ ಜೀರಿಗೆ, ಕೊತ್ತಂಬರಿ ಪುದೀನ ಒಂದು ಸ್ವಲ್ಪ. ಅದನ್ನು ತರ್ತರಿಯಾಗಿ ರುಬ್ಕೊಳ್ಳೋಣ ರಷ್ಟು ಅರಿಶಿನ ಹಾಕ್ಕೊಂಡು. ಮಿಕ್ಸಿಗೆ ಹಾಕ್ಕೊಂಡು ನೀಟ್ಗೆ ತರ್ತರಿಯಾಗಿ ಆಮೇಲೆ ಕಲಿಸ್ಕೊಳ್ಳೋಣ. ಕಡಲೆಬೇಳೆ ಕೂಡ ಮಿಕ್ಸಿಗೆ ಹಾಕ್ಕೊಂಡು ಕಲಿಸ್ಕೊಂಡು ರಷ್ಟು ಕರಿಬೇವು, ಪುದೀನ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಡೋಣ. ಬೋಲ್ ಚೆಂದಾಗಿರ್ತದೆ ವಡೆ. ಅದು ರೌಂಡ್ ರೌಂಡ್ಗೆ ತಟ್ಕೊಂಡು ತಟ್ಕೊಂಡು ಎಣ್ಣೆಗೆ ಬಿಟ್ಬಿಟ್ಟು ಬಿಸಿ ಬಿಸಿ ಮುದ್ದೆ ಸಾರು. ನೋಡಿ ಎಲ್ಲ ರುಬ್ಕೊಂಡಿದ್ದೀನಿ ಮಸಾಲೆ. ನೋಡಿ ಗಟ್ಟಿ ಗಟ್ಟಿಯಾಗಿ ಹಾಗೆ ರುಬ್ಕೊಂಡಿದ್ದೀನಿ. ನೀರು ಹಾಕೊಂಬಕೂಡ್ದು ನೋಡಿರಿ. ನೋಡಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಳೋಣ. ಕರಿಬೇವು ಇದು ತುಂಬ ಚೆನ್ನಾಗಿರ್ತೈತೆ ಕರಿಬೇವು ಹಾಕ್ಕೊಂಡ್ರೆ. ನಾಟಿದು ಕರಿಬೇವು ಸೊಪ್ಪು ನಮ್ಮ ಗಿಡದಾಗೆ ಬಿಟ್ಟಿದ್ದಿದ್ದು ಬಲು ಚೆಂದಾಗಿರ್ತದೆ ನೋಡ್ರಿ. ನೀಟಾಗಿ ಕಲಿಸ್ಕೊಳೋಣ. ಮಸಾಲೆ ಎಲ್ಲ ಚೆಂದಾಗಿ ಕಲಿಬೇಕು. ನೋಡ್ರಿ ಹಿಂಗೆ ತಟ್ಕೊಂಡು ಚೆಂದಾಗಿ ರೌಂಡಾಗಿ ತಟ್ಕೊಂಡು ಹಿಂಗೆ ತಟ್ಕೊಂಡು ಎಣ್ಣೆಗೆ ಬಿಟ್ಕೊಳ್ಳೋಣ.
ಕರ್ಬೇವು ಸೊಪ್ಪು ಬೈಕ್ ಸಿಗ್ತಾಯಿದ್ರೆ ಬಲು ಚೆಂದಾಗಿರ್ತದೆ ರುಚಿಯಾಗಿ. ನೋಡ್ರಿ, ರೆಡಿ ಮಾಡಿಕೊಂಡಿದ್ದೀನಿ. ಈಗ ಎಣ್ಣೆಗೆ ಬಿಟ್ಕೊಳ್ಳೋಣ. ಇವಾಗ ಬರ್ರಿ, ಎಣ್ಣೆ ಇಕ್ಕೊಳ್ಳೋಣ ಬಾಣ್ಲಿಗೆ. ನೋಡಿ, ಎಣ್ಣೆ ಚಂದಕ್ಕಾಗದೆ ಎಣ್ಣೆಗೆ ಬಿಟ್ಕೊಳ್ಳೋಣ.
ರುಚಿ ರುಚಿಯಾಗಿರೋ ವಡೆ ರೆಡಿಯಾಗದೆ ನೋಡ್ಬೋದು. ನೀವು ಮನೆಗೆ ಮಾಡ್ಕೊಂಡ್ರೆ ತಿನ್ನಿರಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗದೆ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಮುಂದಿನ ವಿಡಿಯೋದಾಗ ಸಿಕ್ಕಣ. Okay, bye friends.